ಭಾರತ ಕಮ್ಯುನಿಸ್ಟ್ ಪಕ್ಷದ ಹೋರಾಟಗಾರ ಸೀತಾರಾಮ್ ಯೆಚೂರಿಯವರು ಇಂದು ನಿಧನರಾಗಿದ್ದು, ಅವರ ಆತ್ಮಕ್ಕೆ ಶಾಂತಿ ಸಿಗಲಿ ಎಂದು ಭಾರತ ಕಮ್ಯುನಿಸ್ಟ್ ಪಕ್ಷದ ಸದಸ್ಯರು ಪಕ್ಷದ ಕಚೇರಿಯಲ್ಲಿ ಒಂದು ನಿಮಿಷ ಮೌನಾಚರಣೆ ನಡೆಸಿದರು. ಸೀತಾರಾಮ್ ಯೆಚೂರಿ ಅವರು 50 ವರ್ಷಗಳ ಕಾಲ ಕಮ್ಯುನಿಸ್ಟ್ ಪಕ್ಷದಲ್ಲಿ ಹೋರಾಟವನ್ನು ಮಾಡಿದವರು, ಬಡವರು ಮತ್ತು ದೀನ ದಲಿತರ ಬಗ್ಗೆ ಅಪಾರ ಕಾಳಜಿ ಉಳ್ಳವರು, ಇವರು ಇಲ್ಲ ಎಂಬುದು ತುಂಬಲಾರದ ನಷ್ಟವನ್ನು ಉಂಟು ಮಾಡಿದೆ ಎಂದು ಭಾರತ ಕಮ್ಯುನಿಸ್ಟ್ ಪಕ್ಷದ ಜಿಲ್ಲಾ ಮಂಡಳಿ ಸದಸ್ಯ ವಿಜಯಕುಮಾರ್ ಅವರು ತಿಳಿಸಿದರು.
ಸುಮಾರು 50 ವರ್ಷಗಳ ಸುದೀರ್ಘ ಕಮ್ಯುನಿಸ್ಟ್ ಹೋರಾಟದಲ್ಲಿ ಪಾಲ್ಗೊಂಡಿದ್ದಂತಹ, ಈ ದೇಶ ಕಂಡಂತಹ ಅಗ್ರಮಾನ್ಯ ನಾಯಕ, ಕಮ್ಯುನಿಸ್ಟ್ವಾದಿ ಸೀತಾರಾಮ್ ಯೆಚೂರಿ ಅವರು ಇವತ್ತು ನಮ್ಮನ್ನು ಬಿಟ್ಟು ಅಗಲಿದ್ದಾರೆ. ಶ್ರೀ ಸೀತಾರಾಮ್ ಯೆಚೂರಿ ಅವರು ತಮ್ಮ ಬಾಲ್ಯದಿಂದಲೇ ಬಹಳ ಪ್ರತಿಭಾವಂತರಾಗಿದ್ದು, ಅವರು ಏನು ಅವತ್ತಿನ CBSE ಇತ್ತು, ಅದರಲ್ಲೇ 10ನೇ ತರಗತಿಯಲ್ಲಿ ಫಸ್ಟ್ ರ್ಯಾಂಕ್ ಪಡೆದಂಥ ವಿದ್ಯಾರ್ಥಿಯಾಗಿರ್ತಾರೆ. ಅವರು ಎಮರ್ಜೆನ್ಸಿ ಸಂದರ್ಭದಲ್ಲಿ ಹೋರಾಟ ಮಾಡಿ ಜೈಲಿಗೂ ಹೋಗಿ ತನ್ನ ಅವಾಗ ಕಾರಾಗೃಹ ವಾಸವನ್ನು ಅನುಭವಿಸಿದಂಥ ವ್ಯಕ್ತಿಯಾಗಿದ್ದಾರೆ. ಅವರು ತಮ್ಮ ಜೀವನ ಪೂರ್ತಿ ಏನು ಈ ದೇಶದ ಬಡ ಜನರು, ಕಾರ್ಮಿಕರು ಹಾಗೂ ಶೋಷಿತ ವರ್ಗದವರ ಬಗ್ಗೆ ಚಿಂತನೆಯನ್ನು ಮಾಡೋದ್ರ ಜೊತೆ ಜೊತೆಯಲ್ಲಿ ಈ ದೇಶದ ರಾಜಕೀಯ ವ್ಯವಸ್ಥೆಯನ್ನು ಸುಭದ್ರವಾಗಿ ಇಡಲಿಕ್ಕೆ ಫ್ಯಾಸಿಸ್ಟ್ ಶಕ್ತಿಗಳನ್ನು ಹೇಗೆ ಅಧಿಕಾರದಿಂದ ದೂರ ಇಡಬೇಕು ಅನ್ನೋದನ್ನು ಚಿಂತನೆ ಮಾಡೋದ್ರಲ್ಲಿ ಬಹಳ ಈ ದೇಶದಲ್ಲಿ ಏನು ಒಗ್ಗಟ್ಟಿನ ಮಂತ್ರ ಜಪಿಸಲಿಕ್ಕೆ ಇವರು ಅಣಿಯಾಗಿದ್ರು, ಮುಂಚೂಣಿಯಲ್ಲಿ ಇದ್ರು ಅಂತಕ್ಕಂಥದ್ದನ್ನ ಇವತ್ತು ನಾವು ಅವ್ರನ್ನ ಸ್ಮರಿಸಬೇಕಾಗ್ತದೆ. ಏನು ಅವ್ರು ಇವತ್ತು ನಮ್ಮನ್ನು ಬಿಟ್ಟು ಅಗಲಿದ್ದಾರೆ, ಅದು ಕೇವಲ ಕಮ್ಯುನಿಸ್ಟ್ ಪಕ್ಷಗಳಿಗೆ ಮಾತ್ರ ನಷ್ಟ ಅಲ್ಲ, ಈ ದೇಶಕ್ಕೆ ಆಗಿರ್ತಕ್ಕಂಥ ಒಂದು ಶಕ್ತಿಯ ನಷ್ಟ ಆಗಿದೆ. ಹಾಗಾಗಿ ಇವತ್ತು ಭಾರತ ಕಮ್ಯುನಿಸ್ಟ್ ಪಕ್ಷವೂ ಸಹ, ಭಾರತ ಕಮ್ಯುನಿಸ್ಟ್ ಪಕ್ಷ ಮಾರ್ಕ್ಸ್ವಾದಿ ಆದರೂ ಸಹ ಒಂದೇ ಸಿದ್ಧಾಂತದಡಿಯಲ್ಲಿ, ಒಂದೇ ಸಿದ್ಧಾಂತದಲ್ಲಿರ್ತಕ್ಕಂಥ ನಾವು ಭಾರತ ಕಮ್ಯುನಿಸ್ಟ್ ಪಕ್ಷ ಇವತ್ತು ಅಗಲಿದ ಕಮ್ಯುನಿಸ್ಟ್ ನಾಯಕನಿಗೆ ನಾವು ಶ್ರದ್ಧಾಂಜಲಿಯನ್ನು ಅರ್ಪಿಸ್ತಾ ಇದ್ದೇವೆ.
ಈ ದೇಶದ ರಾಷ್ಟ್ರಮಟ್ಟದ ರಾಜಕಾರಣದೊಳಗೆ ಬಹಳ ಪ್ರಮುಖ ಪಾತ್ರ ವಹಿಸಿದವರು ಸೀತಾರಾಮ್ ಯೆಚೂರಿಯವರು. ಆದರೆ ಅವರನ್ನು ಕಳೆದುಕೊಂಡಿರುವುದು ನಮಗೆ ತುಂಬಾ ದುಃಖ ಆಗುತ್ತಿದೆ ಎಂದು ಭಾರತ ಕಮ್ಯುನಿಸ್ಟ್ ಪಕ್ಷದ ರಾಜ್ಯ ಮಂಡಳಿ ಸದಸ್ಯ ರೇಣುಕಾರಾಧ್ಯ ಅವರು ತಿಳಿಸಿದರು.
ದೇಶದ ರಾಷ್ಟ್ರಮಟ್ಟದ ರಾಜಕಾರಣದೊಳಗೆ ಬಹಳ ಪ್ರಮುಖ ಪಾತ್ರವನ್ನು ವಹಿಸಿದಂತಹ ಮಹಾನ್ ನಾಯಕರು ಸೀತಾರಾಮ್ ಯೆಚೂರಿ ಅವರು. ಮಹಾನ್ ಪಾತ್ರ ಯಾವುದಪ್ಪ ಅಂತಂದ್ರೆ, ಈ ದೇಶದ ಆಸ್ತಿಕ ಆರ್ಥಿಕ ಸ್ಥಿತಿಗತಿಗಳು ಮತ್ತು ಸಾಮಾಜಿಕ ಸ್ಥಿತಿಗತಿಗಳು ಬಡವರ ಪರವಾಗಿ ಇರಬೇಕು ಅಂತಕ್ಕಂಥ ಒತ್ತಡವನ್ನು ತರ್ತಕ್ಕಂಥ ಒಂದು ರಾಜಕೀಯ ಶಕ್ತಿಯನ್ನು ಕಟ್ಟಿದಂತಹ ಮಹಾನ್ ನಾಯಕರಾಗಿದ್ದಂಥ ಯೆಚೂರಿಯವರು ಇವತ್ತು ಬಹಳ ಎರಡು ಬಾರಿ ರಾಜ್ಯಸಭಾ ಮೆಂಬರ್ ಆಗಿರ್ತಾರೆ, ದೇಶದ ಅತ್ಯುನ್ನತ ಮಟ್ಟದ ನಾಯಕರಾಗಿರ್ತಾರೆ. ಈ ಕೆಟ್ಟ ರಾಜಕೀಯ ವ್ಯವಸ್ಥೆಯಲ್ಲೂ ಸಹ ಯಾವುದೇ ಒಂದು ಆರೋಪವಿಲ್ಲದೆ ಅವರ ಬದುಕಿನಿಂದ ಸಾಯುವ ತನಕಲೂ ಜನಪರವಾಗಿ ಹೋರಾಟ ಮಾಡಿದಂತಹ ಮಹಾನ್ ನಾಯಕರು ಇವತ್ತು ಸೀತಾರಾಮ್ ಯೆಚೂರಿ ಅವರು. ಅವರ ನಿಧನ ಈ ದೇಶದ ಪ್ರಗತಿಪರ ಎಡ ಚಿಂತಕರು ಮತ್ತು ಜನಪರವಾದಂತಹ ಚಳುವಳಿಗೆ ಬಹಳ ದೊಡ್ಡ ನಷ್ಟ ಅಂತಕ್ಕಂಥದ್ದು ನನ್ನ ಅಭಿಪ್ರಾಯ.
ಈ ಸಂದರ್ಭದಲ್ಲಿ ಜಿಲ್ಲಾ ಕಾರ್ಯದರ್ಶಿ ರಘು, ಜಿಲ್ಲಾ ಮಂಡಳಿ ಸದಸ್ಯ ವಸಂತ್ ಕುಮಾರ್, ಜಯಕುಮಾರ್, ಜಾನಕಿ ಹಾಗೂ ಇನ್ನಿತರರು ಭಾಗಿಯಾಗಿದ್ದರು.